ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ ನಮಸ್ಕಾರ. ಫಸ್ಟ್ ಆಫ್ ಆಲ್, ಈ ಥರದ ಒಂದು ವೇದಿಕೆ ಸೃಷ್ಟಿ ಮಾಡಿದಂಥ ಆ, ಗುರು ಸರ್ಗೆ ನಾನು ಈ ವೇದಿಕೆ ಮೂಲಕ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ನಮಗೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಫಸ್ಟ್ ಅಂದ್ಕೊಂಡಾಗ ಹೆಂಗೆ ಆಗೋ ಹೆಂಗೆ ಬರೋದು, ಆ ವೇ ಹೆಂಗೆ ಅಂದರೆ ಸಿನಿಮಾಗಳಿಗೆ ಅವಕಾಶ ಹುಡುಕೋದು ಹೆಂಗೆ, ಅದು ಒಂದು ಕಡೆ ಆದರೆ ಪಾತ್ರ ನಿಭಾಯಿಸೋದು ಹೆಂಗೆ ಅಂತದು ಆ ಕಲಿಕೆನೇ ಇರಲಿಲ್ಲಲ್ಲ. ಸೊ ಕಾಲೇಜ್ನಾಗ ಏನೇನೋ ಆ್ಯಕ್ಟ್ ಮಾಡಿದ್ವಿ, ಡ್ರಾಮಾಗಳು ಏನು ಆ್ಯಕ್ಟ್ ಮಾಡಿದ್ವಿ, ಅದಷ್ಟೇ ಕಲಿಕೆ ಆಗಿತ್ತು. ಕ್ಯಾಮ್ರಾ ಫೇಸ್ ಮಾಡಿದ್ಮ್ಯಾಗ ಗೊತ್ತಾಯ್ತು ಏನೂ ಗೊತ್ತಿಲ್ಲ ಅಂತಂದು. ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ. ಭಾಳ ಹುಡುಕಾಟದ ಹಾದಿ, ಆ, ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಆ ಥರದ ನಂತರದ ಉ- ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ, ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಗುರು ಸರ್. ಹೇಳಿದ್ರು, ಈ ಥರ ಇದೆ, ಆ, ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದು ಕಡೆ ಗ್ಯಾದರ್ ಆಗ್ತಿದ್ದಾರೆ, ಕಲಿಕೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ, ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅವ್ರ ಜೊತೆಗೆ ಅಂತಂದ್ರು. ಸೊ ನನಗೂ ಟು ರೀಕಾಲ್ ಎರಡು ಸಾವಿರ ಹದಿನೆಂಟರಿಂದ ಫಸ್ಟ್ ಪಿಕ್ಚರು, ಅದಕ್ಕೂ ಮುಂಚೆ ಏನೇನು ಮಾಡಿದ್ವಿ, ಅದಾದ್ಮೇಲೆ ಏನೇನಾಯಿತು, ಆ ಜರ್ನಿನ ರಿಕಾಲ್ ಮಾಡ್ಕೊಳಕ್ಕೆ ನನಗೂ ಹೆಲ್ಪ್ ಆಯಿತು. ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದೆಮ್ ಭಾಳ ಖುಷಿ ಆಯಿತು. ಸೊ ಅವ್ರ ಜೊತೆ ಆ, ಮಾತಾಡಿದ್ದು ಭಾಳ ಖುಷಿ ಆಯಿತು. ಸೊ ನೀವು ಇದನ್ನು ಮಾಡ್ತಿರೋದು ಇನ್ನೂ ಭಾಳ ಖುಷಿ ಆಗ್ತದೆ. Please do continue this. And Girish sir ಆಗಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ, ಥಿಯೇಟ್ರಿಂದ ಬಂದಿರೋದ್ರಿಂದ ಫ್ಯಾಕಲ್ಟೀಸ್, ನಾನು ಥಿಯೇಟ್ರ್ ಭಾಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳೆದು ಬಂದಿರೋದ್ರಿಂದ ಅದ್ರ ಮಹತ್ವ ನಂಗೆ ಗೊತ್ತು. ಆ ಮಹತ್ವ ಎಲ್ಲರಿಗೂ ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗಲಿ. ಆ್ಯಂಡ್ ಸೂನ್ ನಾನು ಮತ್ತೆ ಆ್ಯಂಡ್ ಕನ್ಸಿಸ್ಟೆಂಟಾಗಿ ಥಿಯೇಟ್ರ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪಕ್ಕದಾಗ ಇನ್ನೊಬ್ಬರು ಸ್ಟಾರ್ ಇದ್ದಾರೆ. ಸೊ ಅವರು ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ, ಡೊಳ್ಳು ಅನ್ನುವಂಥ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿಭಾಯಿಸಿದ್ರು. ಆ, ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ. ಅದು ಆಫ್ the camera ಆಮೇಲೆ ಮಾತಾಡೋದು. ಸೊ ಇವರೊಟ್ಟಿಗೆ ಸಮಯ ಕಳೆದಿದ್ದು, ನಿಮ್ಮೊಟ್ಟಿಗೆ ಸಮಯ ಕಳೆದಿದ್ದು ಆ್ಯಂಡ್ ನಿಮ್ಮ ಜೊತೆಗೆ ಆ, ಭೇಟಿಯಾಗಿದ್ದು ಭಾಳ ಖುಷಿ ಕೊಟ್ಟಿದೆ. Thank you so much.